Welcome back to my YouTube channel Kaveri vlogs. ಎಲ್ಲರೂ ಹೇಗಿದ್ದೀರಾ? ಆರಾಮದೀರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬೆಳಗ್ಗೆ ಐದೂವರೆ ಅಂತಾನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಾಗೆ ಈ ಕಡೆ ಗ್ಯಾಸ್ ಉರ್ಸ್ಕೊಂಡು ಹಾಲು ಕಸಕ್ಕಿಟ್ಟಿದ್ದೀನಿ ರೀ. ಸೌತೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ಒಂದು ಟಮಾಟ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಸೌತೆಕಾಯಿನೂ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಕಡೆ ಗ್ಯಾಸ್ ಮೇಲೆ ರೀ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಎಣ್ಣೆ ಕಾದಾದ ನಂತರ ಸಾಸ್ವೆ, ಜೀರಿಗೆ ಎರಡು ಹಾಕಿದ್ದೀನಿ ರೀ. ಹಂಗೆ ಉಳ್ಳಾಗಡ್ಡಿನೂ ಹಾಕ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆದ್ಮೇಲೆ ಕೊತ್ತಂಬರಿ, ಕರಿಬೇವು ಆ್ಯಡ್ ಮಾಡಿದ್ದೀನಿ ರೀ. ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮ್ಯಾಕ ಟಮಾಟೆನೂ ಆ್ಯಡ್ ಮಾಡ್ಕೊಂಡ್ರಿ. ಒಂದು ಚಂದ ಫ್ರೈ ಅಲ್ರಿ ಇವೆಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಒಂದು ಒಂದು ಚಮಚ ಮಸಾಲೆ ಖಾರ, ಒಂದು ಚಮಚ ಖಾರದ ಪುಡಿ ರೀ, ಒಂದು ಸ್ವಲ್ಪ ಅರಿಶಿನ ಪುಡಿ ರೀ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಯಾಕೆ ಬಿಟ್ಟು ಸೌತೆಕಾಯಿನ ಹೋಳಿಟ್ಕೊಂಡು ಅವೆಲ್ಲ ಮಿಕ್ಸ್ ಮಾಡಿ ಒಂದು ಸರಿ ಚೆನ್ನಾಗಿ ಚಮಚ ತೊಗೊಂಡು ತಿರುವ್ಯಾಡ್ರಿ. ನಂತರ ಒಂದು ಸ್ವಲ್ಪ ಉಪ್ಪು ಹಾಕಿ ಚಂದ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಡಿ ಒಂದು ಐದು ನಿಮಿಷ. ಐದು ನಿಮಿಷ ಆದ್ಮೇಲೆ ಪ್ಲೇಟ್ ತೆಗೆದು ನೋಡ್ರಿ, ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಡ್ರಿ. ಎಷ್ಟು ಬೇಕು ಅಷ್ಟು ನೋಡಿರಿ. ನಿಮಗೆ ಒಂದು ಸ್ವಲ್ಪ ಗ್ರೇವಿ ಬೇಕಂದ್ರೆ ಜಾಸ್ತಿ ನೀರು ಹಾಕೋರಿ. ಒಂದು ಸ್ವಲ್ಪ ಶೇಂಗಾ ಹಿಂಡಿ ಆ್ಯಡ್ ಮಾಡ್ಕೊಂಡೀನಿ ರೀ. ಕೊತ್ತಂಬರಿನೂ ಆ್ಯಡ್ ಮಾಡೀನಿ ರೀ ಹಸಿದ ಮೇಲೆ. ಈ ಕಡೆ ಹಾಗೆ ಪಲ್ಯ ಕುದೀತಾ ನಾ ಜೋಳದ ಹಿಟ್ಟು ಚೆನ್ನಾಗಿ ಹಿಡಿದು ಇಟ್ಕೊಂಡಿನಿ ರೀ ರೊಟ್ಟಿ ಮಾಡಾಕ. ಹಾಗೆ ಚಾಕ್ ಇಟ್ಟಿದ್ದೀನಿ ನೋಡಿರಿ ಈ ಕಡೆ. ಈಗ ನೋಡಿರಿ ಪಲ್ಯ ಕುದ್ದು ನೋಡಿರಿ, ಪಲ್ಯ ರೆಡಿ ಆಯ್ತು ನೋಡಿರಿ. ಸೌತೆಕಾಯಿ ಪಲ್ಯ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಕ್ಕೊಂಡಿದ್ದೀನಿ ರೀ. ಪಲ್ಯ ರೆಡಿ ಆಯ್ತು ರೀ ಸೌತೆಕಾಯಿ ಪಲ್ಯ. ಹಂಗೆ ಈ ಕಡೆ ನೋಡಿರಿ ಜೋಳದ ರೊಟ್ಟಿ ಮಾಡತ್ತೀನಿ ನೋಡಿರಿ. ನನಗೆ ಲಟ್ಟಿಸೇ ಮಾಡ್ತೀನಿ ರೀ, ಕೈಯಲ್ಲೇ ಬಡ್ದು ರೊಟ್ಟಿ ಜಾಸ್ತಿ ಬರೋದಿಲ್ಲ ರೀ ನನಗೆ. ಲಟ್ಟಿಸ್ಕೊಂಡೇ ರೊಟ್ಟಿ ಮಾಡ್ತೀನಿ ರೀ ನಾನು. ಮೊದಲೆಲ್ಲ ರೊಟ್ಟಿನೇ ಬರ್ತಾ ಇರಲಿಲ್ಲ ರೀ, ಈಗೀಗ ರೊಟ್ಟಿ ಕಲ್ತಿದ್ದೀನಿ ರೀ ನಾನು. ಚಿಕ್ಕ ವಯಸ್ಸಲ್ಲಿ ನಮ್ಮ ಮಮ್ಮಿ ಮಾಡ್ಬೇಕಾದ್ರೆ ನಾವು ಯಾವಾಗ ಹಿಟ್ಟು ಕೊಡ್ತಾಳೆ ಅಂತ ಕಾಯ್ಕೊಂಡಿರ್ತಿದ್ದೀವಿ ರೀ. ಒಂದು ಸ್ವಲ್ಪ ಲಾಸ್ಟಿಗೆ ಹಿಟ್ಟು ಕೊಡ್ತಾರಲ್ಲ ರೊಟ್ಟಿ ಕಲೀಲಿ ಅಂಥೇಳಿ ಕಾಯ್ಕೊಂಡು ಕೂತಿರ್ತಿದ್ದೇವೆ ರೀ. ರೊಟ್ಟಿ ಸಣ್ಣನೇ ಮಾಡ್ತೀನಿ ರೀ, ರೊಟ್ಟಿ ಜಾಸ್ತಿ ಬರಲ್ಲ ರೀ. ಈಗ ಕಲಿಯಾತ್ತೀನಿ ರೀ ನಾನು ರೊಟ್ಟಿ ರೀ. ಕಡೆನೆಲ್ಲ ರೊಟ್ಟಿ ಮಾಡಿ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಹಂಚು ಕಾಯ್ದಿದ್ದಿಲ್ಲ ರೀ, ಹಂಗೆ ರೊಟ್ಟಿ ಬೇಯ್ಸಾಕ ಲೇಟ್ ಆಗ್ತಾಯಿದೆ ರೀ. ಹಾಗೆ ಈ ಕಡೆ ಮತ್ತೆ ರೊಟ್ಟಿ ಮಾಡತ್ತೀನಿ ರೀ. ಎಲ್ಲ ರೊಟ್ಟಿ ಮುಗಿಸ್ಕೊಂಡು ಸಿಗ್ತೀನಿ ರೀ ಫ್ರೆಂಡ್ಸ್. ನನ್ನ ವಿಡಿಯೋ ಏನಾದರೂ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಏನಾದರೂ ತಪ್ಪಿದ್ರೆ ಹಾಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ.